ಬಾಡಿ ನೆದ್ರ ಆಗ್ತೈತಿ, ನಿನ್ ತಲೆ ನೆದ್ರ ಆಗ್ತೈತಿ, ನಿನ್ ಬಾಡಿ ನೆದ್ರ ಆಗಲ್ಲ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಗಕ್ಕೆ ಬಂದೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಏನು ಮಾಡೋದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಡುತ್ತೆ. ನಿನ್ನೆ ಹಿಟ್ಟು ಅಂದ್ರೆ ನಿನ್ನೆ ದೋಸಾದ ಹಿಟ್ಟು ಸ್ವಲ್ಪ ಉಳಿದಿತ್ತು, ಅದನ್ನ ಬಳಸ್ಬಿಟ್ಟು ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡೋಣ ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದೆ ರೀ. ಅಂದರೆ ಇದ್ದಿದ್ರೊಳಗೆ ಏನಾದರೂ ಒಂದು ಮ್ಯಾನೇಜ್ ಮಾಡಿಬಿಟ್ಟು ಅವರಿಗೆ ಇಷ್ಟ ಆಗಬೇಕು, ನಮಗೂ ಈಜಿ ಆಗಬೇಕು. ಆ ರೀತಿ ಮಾಡಿಕೊಟ್ರೆ ಇಬ್ಬರಿಗೆ ಖುಷಿ ಆಗುತ್ತೆ. ಅಂದ್ರೆ ನಮಗೂ ಕೆಲಸ ಜಾಸ್ತಿ ಆಗಬಾರ್ದು ಮತ್ತು ಅವರಿಗೆ ಇಷ್ಟ ಆಗಬೇಕಲ್ಲ ಮನ್ಯಾಗ ಮಕ್ಕಳಿಗೆ. ಹಾಗಾಗಿ ಈ ರೀತಿ ಮಾಡಿ ಕೊಡಾಕಂತೀನಿ ನೋಡಿರಿ. ನಿನ್ನೆ ಹಿಟ್ಟು ಅಂದರೆ ದೋಸೆ ಹಿಟ್ಟು ಒಂದು 2-3 ದೋಸೆ ಅಷ್ಟೇ ಆಗ್ತಿತ್ತು. ಹಾಗಾಗಿ ಅದು ಹಿಟ್ಟಿಗೆ ಒಂದು 2 ಬಟ್ಲಷ್ಟು ಜೋಳದ ಹಿಟ್ಟು ಮತ್ತು 1 ಬಟ್ಲಷ್ಟು ರವೆ ಹಾಕಿದ್ದೀನಿ ರೀ. ಅಂದರೆ ಉಪ್ಪಿಟ್ಟು ರವೆ ಹಾಕಿದ್ದೀನಿ. ಉಪ್ಪಿಟ್ಟು ರವೆ ಮತ್ತು ಜೋಳದ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕ್ರಿ, ಯಾವುದೇ ಗಂಟು ಇಲ್ಲಾರ್ದಂಗೆ. ಅಂದ್ರೆ ಒಂದು 2-3 ನಿಮಿಷ ಚಲೋ ಹೊತ್ನಾಗೆ ಕಲ್ಸ್ಕೋಬೇಕಾಗುತ್ತೆ. ಕಲ್ಸೋಕೆ ಟೈಮ್ ಇಲ್ಲಾಂದ್ರೆ ಮಿಕ್ಸಿಗೆ ಜೋಳದ ಹಿಟ್ಟು ಮತ್ತು ರವೆ ಹಾಕಿಬಿಟ್ಟು ನೀರು ಹಾಕಿ ಜಸ್ಟ್ ಒಂದು 2-3 ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಜಲ್ದಿ ಮಿಕ್ಸ್ ಆಗುತ್ತೆ ಯಾವುದೇ ಗಂಟು ಇಲ್ಲಾರ್ದಂಗೆ. ಈಗಿದ್ರೆ ನಾನು ಅದನ್ನ ನೀರು ಹಾಕಿ ಚಲೋ ಹೊತ್ನಾಗ ಈ ರೀತಿ ದೋಸೆ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡಿದ್ದೀನಿ ನೋಡಿರಿ. ಅಂದರೆ ದೋಸೆ ಹಿಟ್ಟು ಇರ್ಲಿಕ್ಕೂ ಬರೀ ಜೋಳದ ಹಿಟ್ಟು ಮತ್ತು ರವೆ ಹಾಕಿಬಿಟ್ಟು ಉಪ್ಪು ಹಾಕಿ ಚಲೋ ಹೊತ್ನಾಗೆ ಕಲಸ್ಬಿಟ್ಟು ದೋಸೆ ಹಂಗನೂ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ನಮ್ಗೆ ಡಿಫ್ರೆಂಟಾಗಿ ಬೇಕಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಮಾಡ್ಕೋಬೋದು. ಅಂದರೆ ಒಟ್ಟಿನಲ್ಲಿ ಮಕ್ಳಿಗೆ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಇರೋದು ಮಾಡಿಕೊಟ್ರೆ ಇಷ್ಟಪಡ್ತಾರೆ. ರೊಟ್ಟಿ ಚಪಾತಿ ಮಾಡಿಕೊಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲಲ್ರಿ. ಹಾಗಾಗಿ ರೊಟ್ಟಿ ಮಾಡ್ತೀನಂದ್ರು ಊಟನೇ ಒಲ್ಲ ಅಂತ ಅಂದ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದಕ್ಕೆ ಜೋಳದ ಹಿಟ್ಟು ರವೆ ಹಾಕಿ ಕಲಸಿಟ್ಬಿಟ್ಟು ಈಗ ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಕರ್ಬೇವು ಹಾಕಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಅಂದರೆ ಕಟ್ ಮಾಡಿ ಹಾಕಿಬಿಟ್ರೆ ಬಾಯಿ ಸಿಗುತ್ತಲ್ಲ, ಖಾರ ಅನ್ಸುತ್ತೆ. ಹಾಗಾಗಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಅದಕ್ಕಾಗಿ ಶುಂಠಿ ಮತ್ತು ಕರ್ಬೇವು ಸೊಪ್ಪು ಜಾಸ್ತಿನೇ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಆಯಿತು. ಅಂದ್ರೆ ಹಂಗೆ ಒಗ್ಗರ್ಣೆಗೆ ಆಗಲಿ ಕಟ್ ಮಾಡಿ ಹಾಕಿಬಿಟ್ರೆ ಎತ್ತಿ ಇಟ್ಬಿಡ್ತಾರೋ, ತಿನ್ನಂಗಿಲ್ಲ. ಹಾಗಾಗಿ ಈ ರೀತಿ ಮಾಡೋದು ನಾನು. ಈಗ ಪೇಸ್ಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಹಸಿ ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕೋಣ ಅಂತ ಹೇಳಿ, ಅಂದ್ರೆ ಪ್ಲೇನ್ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲಲ್ಲ. ಹಸಿ ಉಳ್ಳಾಗಡ್ಡಿ ಅಂದ್ರೆ ತಪ್ಪಲು ಉಳ್ಳಾಗಡ್ಡಿ ರೀ, ಕಟ್ ಮಾಡಿಬಿಟ್ಟು ಹಾಕಿಬಿಟ್ರೆ ಟೇಸ್ಟು ಮಸ್ತ್ ಇರುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಹಾಗಾಗಿ ಈಗ ತಪ್ಪಲು ಉಳ್ಳಾಗಡ್ಡಿನ ಕಟ್ ಮಾಡಾಕಂತೀನಿ ನೋಡಿರಿ. ತಪ್ಪಲು ಉಳ್ಳಾಗಡ್ಡಿ ಅಂದ್ರೆ ಹಸಿ ಉಳ್ಳಾಗಡ್ಡಿ ಕಟ್ ಮಾಡಬೇಕಾದ್ರೆ ಫಸ್ಟಿಗೆ ಏನದು ಬಿಳಿ ಭಾಗ ಇರುತ್ತಲ್ಲ, ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಕಟ್ ಮಾಡಿಬಿಟ್ರೆ ಜಸ್ಟ್ ಒಂದು 2 ನಿಮಿಷ ಒಳಗಡೆ ಎಷ್ಟೇ ಉಳ್ಳಾಗಡ್ಡಿ ಇದ್ರೂ ಕಟ್ ಮಾಡ್ಕೊಂಡ್ಬಿಡ್ಬೋದು. ಒಂದೊಂದಾಗಿ ಕಟ್ ಮಾಡ್ಕೊಂತ ಕುಂತ್ರೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಮತ್ತು ಜಲ್ದಿನೇ ಆಗಂಗಿಲ್ಲ ಕೆಲಸ. ಹಾಗಾಗಿ ಈ ರೀತಿ ಮಾಡಿಬಿಟ್ರೆ ಬೆಸ್ಟ್ ನೋಡಿರಿ. ಅದ್ರಾಗ ನಾವು ತಪ್ಪಲು ಉಳ್ಳಾಗಡ್ಡಿ ಹಾಕಿ ಮಾಡಿಬಿಡ್ತೀವಲ್ರಿ, ಯಾವುದೇ ಅಡುಗೆ ಟೇಸ್ಟ್ ಜಾಸ್ತಿ ಇರುತ್ತೆ. ಅಂದ್ರೆ ನಾರ್ಮಲ್ ಉಳ್ಳಾಗಡ್ಡಿಗಿಂತ ಈ ರೀತಿ ಹಸಿ ಉಳ್ಳಾಗಡ್ಡಿ ಹಾಕಿ ಮಾಡಿಬಿಟ್ರೆ, ಅಂದ್ರೆ ನಾವು ತಪ್ಪಲು ಉಳ್ಳಾಗಡ್ಡಿ ಹಸಿ ಉಳ್ಳಾಗಡ್ಡಿ ಅಂತೀವಿ ರೀ, ಇದು ಏನಂತಾರೆ ಸ್ಪ್ರಿಂಗ್ ಆನಿಯನ್ಗೆ. ಈಗಿದ್ರೆ ಅದನ್ನು ಕಟ್ ಮಾಡಿ ಅದ ಹಿಟ್ಟಿಗೆ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ಕೊತ್ತಂಬರಿ ಅಷ್ಟು ಕಟ್ ಮಾಡಿಬಿಟ್ಟು ಹಾಕ್ಬೇಕಂತ ಕಟ್ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೋದಿತ್ತು, ಆದರೆ ಕಟ್ ಮಾಡಿ ಹಾಕಿಬಿಟ್ರೆ ಬೆಸ್ಟ್ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಸಣ್ಣಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಾಕಂತೀನಿ ನೋಡಿರಿ. ಕೊತ್ತಂಬರಿ ಸೊಪ್ಪು ಡಬ್ಬಿಗೆ ಹಾಕಿಡ ಮುಂದಾಗ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಟ್ಬಿಟ್ರೆ ಜಲ್ದಿ ಹಾಳಾಗಂಗಿಲ್ಲ ನೋಡಿರಿ ಕೊತ್ತಂಬರಿ ಸೊಪ್ಪು. ಈಗ ಕೊತ್ತಂಬರಿನೂ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ ಅದು ಹಿಟ್ಟಿಗೆ. ಮತ್ತು ಒಂದು ಸ್ವಲ್ಪ ಜೀರಿಗೆ ಅಜ್ವಾನ ಹಾಕಿದ್ದೀನಿ. ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತ್ರಿ. ಅಂದರೆ ದೋಸೆ ಹಿಟ್ಟಿರ್ಲಿಕ್ಕೂ ಬರೀ ಜೋಳದ ಹಿಟ್ಟು ರವೆ ಹಾಕಿ ಈ ರೀತಿ ಹಸಿ ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಾಡಿಬಿಟ್ರೆ ಆಯಿತು, ಟೇಸ್ಟ್ ಆಗುತ್ತೆ ನೋಡಿರಿ, ಮಸ್ತ್ ಇರುತ್ತೆ. ಮಕ್ಕಳಿಗಂತೂ ಜಾಸ್ತಿ ಇಷ್ಟ ಆಗುತ್ತೆ. ಈಗಿದ್ರೆ ನಾನು ಎಲ್ಲ ಹಾಕಿ ಚಲೋತ್ನಾಗ ಕಲಿಸ್ಬಿಟ್ಟು ಈ ರೀತಿ ದೋಸೆ ಅಥವಾ ದಪಾಟಿ ಅನ್ಬೋದು. ಒಟ್ಟಿನಲ್ಲಿ ಏನಾದರೂ ಒಂದು ತಿನ್ನಾಕ ಟೇಸ್ಟ್ ಇರ್ಬೇಕ್ರಿ ಮಕ್ಳಿಗೆ, ಅಂದ್ರೆ ತಿಂತಾರೆ, ಇಲ್ಲಾಂದ್ರೆ ರೊಟ್ಟಿ ಚಪಾತಿ ಮಾಡಿಕೊಟ್ರೆ ಒಂದು ಸ್ವಲ್ಪ ಒಲ್ಲ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಇದು ಈ ರೀತಿ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಲ್ರಿ. ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಸಣ್ಣವ್ರಿಗೆ. ಹಾಗಾಗಿ ಈ ರೀತಿ ನಾನು ರೆಡಿ ಮಾಡಿ ಕೊಡಾಕತ್ತಿದ್ದು ನೋಡಿರಿ, ಎಲ್ಲರಿಗೂ ಇಷ್ಟನೂ ಅದು. ಈಗಿದ್ರೆ ತನು ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡಿಬಿಟ್ಟು, ತನು ಮತ್ತು ಮನು ಕಾಲೇಜ್ಗೆ ಹೊಂಟಾರು. ಮನು ನಾಷ್ಟ ಮಾಡಿಲ್ಲ ರೀ. ನಾಷ್ಟ ಮಾಡಂತ ಅಂದ ಕೂಡಲೇ ಲೇಟ್ ಆಗೈತಿ ಲೇಟ್ ಆಗೈತಿ ಅಂತ ಹಂಗೆ ಹೊಂಟಾನು. ತಿನ್ಸಕ್ಕೆ ಹೋದ್ರೂ ತಿನ್ಲಿಲ್ಲ. ಅಂದ್ರೆ ಈಗ ಲೇಟ್ ಆಗೈತಿ ಮಮ್ಮಿ, ತಿನ್ನಕ್ಕೆ ಆಗಂಗಿಲ್ಲ, ಪ್ಲೀಸ್ ತಿನ್ಸಕ್ಕೂ ಹೋಗ್ಬೇಡ್ರಿ ಅಂತಂದು ಸಿಟ್ಟಿಗೆ ಬಂದುಬಿಟ್ಟ. ಆಯ್ತು ಬಿಡು ಅಂತೇಳಿ ನಮ್ಮ ಮನೆಯವರು ಬೈದರು, ಸುಮ್ಮನೆ ಯಾಕೆ ಅವನಿಗೆ ಬೆನ್ನು ಹತ್ತಿ ಅಂತೇಳಿ. ಮತ್ತೆ ಏನೂ ಮಾಡೋಕ್ಕಾಗಲಿಲ್ಲ ರೀ. ನಾಷ್ಟ ಮಾಡ್ಲಾರ ಹೋಗ್ಬಿಟ್ರೆ ನಮಗೆ ಟೆನ್ಷನ್ ಆಗುತ್ತೆ, ನಾಷ್ಟ ಮಾಡಿ ಹೋಗ್ಬಿಟ್ರೆ ಒಂಥರ ಏನೋ ಸಮಾಧಾನ ಇರುತ್ತೆ. ಆದ್ರೆ ಮಕ್ಕಳು ಲೇಟಾಗಿ ಎದ್ದು ಬಿಡೋದು, ಫುಲ್ ಗಡಿಬಿಡಿ ಸ್ಟಾರ್ಟ್ ಮಾಡೋದು. ಅಂದರೆ ಇವತ್ತು ಎಕ್ಸಾಮ್ ಐತಂತ ಹಾಗಾಗಿ ಗಡಿಬಿಡಿ ಒಳಗೆ ನಾಷ್ಟ ಮಾಡ್ತೇನೆ ಹೋದ. ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಕೂದಲೆಲ್ಲ ತೊಳ್ಕೊಂಡಿದ್ದೆ ಅಲ್ರಿ, ಅದನ್ನ ಒಣಗಿಸ್ಕೊಂಡ್ಬಿಟ್ಟು, ಅಂದರೆ ಥಂಡಿ ಐತಿ ಈಗಂತೂ, ಕೂದಲ ಹಸಿ ಇದ್ಬಿಟ್ರೆ ಫುಲ್ ಥಂಡಿ ಹತ್ತಾಕ ಸ್ಟಾರ್ಟ್ ಆಗುತ್ತೆ. ಅವರಿಗೆಲ್ಲ ನಾಷ್ಟ ಮಾಡಿ ಕೊಡೋ ತನಕ ಸ್ವಲ್ಪ ಗಡಿಬಿಡಿ ಇರುತ್ತೆ. ಆಮೇಲೆ ಅವ್ರು ಹೋದ್ಮೇಲೆ ಕೂದಲ ಎಲ್ಲ ಒಣಗಿಸ್ಕೊಂಡ್ಬಿಟ್ಟು ಇನ್ನು ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮತ್ತೆ ಮನೆ ಕೆಲಸ ಸ್ಟಾರ್ಟ್ ನೋಡ್ರಿ. ಅಂದ್ರೆ ಅವ್ರನ್ನೆಲ್ಲ ನಾಷ್ಟ ಮಾಡಿ ಕಳ್ಸೋ ಮಟ್ಟ ಈ ರೀತಿ ಆ ಕಡೆ ಈ ಕಡೆ ಎಲ್ಲ ಸಾಮಾನು ಇಟ್ಟಿರ್ತೀವಿ. ಮತ್ತೊಂದು ಸಲ ಎಲ್ಲ ಸಾಮಾನು ಎತ್ತಿ ಇಟ್ಬಿಟ್ಟು ಆಮೇಲೆ ಒಂದು ಸಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ನೀವಂತ ಕುಂದ್ರಾಕ ಬರುತ್ತಲ್ರಿ. ಹಂಗಾಗಿ ಈಗ ಅದನ್ನೇ ಅಡುಗೆ ಮನೆಗೆ ಬಂದು ಸ್ಟಾರ್ಟ್ ಮಾಡಿದ್ದೆ. ಮತ್ತು ಪುಡಿ ಉಪ್ಪು ಖಾಲಿ ಆಗೈತೆ, ಅದನ್ನು ಪುಡಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಪ್ಲೇಟಿಗೆ ಹಾಕಿಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಅಂದ್ರೆ ನಾನು ಕಲ್ಲುಪ್ಪನ ಪುಡಿ ಮಾಡಿಬಿಟ್ಟು ಬಳಸೋದ್ರಿ. ಒಂದೇ ಸಲಕ್ಕನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಬಿಡ್ತೀನಿ. ಹೊರಗಡೆಯಿಂದ ಪುಡಿ ಉಪ್ಪು ತರಂಗಿಲ್ಲ ರೀ. ಏನು ಕಲ್ಲುಪ್ಪು ಇರ್ತೀವಲ್ರಿ ಮನೆಗೆ ಬಳಸಕ್ಕೆ, ಅದನ್ನ ಬಿಸಿಲಿಗೆ ಇಟ್ಬಿಟ್ಟು, ಇಲ್ಲಾಂದ್ರೆ ತವಿ ಮೇಲೆ ಅಥವಾ ಬುಟ್ಟಿ ಒಳಗೆ ಹಾಕಿ ಬಿಸಿ ಮಾಡಿಬಿಟ್ಟು ಒಂದೆರಡು ನಿಮಿಷ ಆಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿದ್ರೆ ಆಯಿತು, ಚಲೋ ಹೊತ್ನಾಗೆ ಪುಡಿ ಆಗೋತ್ರಿ. ಹಂಗೆ ನಾವು ಮಿಕ್ಸಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊತೀವಂದ್ರೆ ಅದು ಸರಿಯಾಗಿ ಪುಡಿ ಆಗಂಗಿಲ್ಲ ರೀ. ಯಾಕಂದ್ರೆ ನೀರಿನ ಅಂಶ ಇರುತ್ತಲ್ಲ, ಅದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸರಿಯಾಗಿ ಪುಡಿ ಆಗುತ್ತೆ. ನಾನು ಹಾಗಾಗಿ ಅದನ್ನ ಬಿಸಿಲಿಗಿಟ್ಟು ಅಥವಾ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟನೆ ಪುಡಿ ಮಾಡೋದು. ಅಂದ್ರೆ ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ರೀ, ಇದೇ ಬೆಸ್ಟ್ ಅನ್ಸುತ್ತೆ ನನಗೆ. ಹಾಗಾಗಿ ಹೊರಗಡೆ ಬಿಸಿಲಿ ಇತ್ತಲ್ಲ, ಬಿಸಿಲಿಗಿಟ್ಟು ಬಂದುಬಿಟ್ಟು ಇನ್ನು ಅದು ಉಪ್ಪಿನ ಡಬ್ಬಿನೂ ಖಾಲಿ ಆಗಿತ್ತಲ್ಲ, ಹಾಗಾಗಿ ಉಪ್ಪಿನ ಡಬ್ಬಿ ಮತ್ತು ಒಂದು ಸ್ವಲ್ಪ ಬಾಂಡೆನೂ ಇದ್ದ ತೊಳೆದ್ಬಿಟ್ರೆ ಆಯ್ತಂತ ಅವತ್ತಟ್ಟಿಗೆ ಎಲ್ಲ ಬಾಂಡೆ ಎಲ್ಲ ತೊಳೆದ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ಬಿಟ್ಟು, ಅಂದರೆ ಮತ್ತೆ ಮಧ್ಯಾಹ್ನ ಟೈಮ್ದಾಗ ಅಡುಗೆ ಮಾಡೋಕೆ ಈಜಿ ಆಗುತ್ತೆ ರೀ. ಎಲ್ಲ ಕ್ಲೀನ್ ಮಾಡಿ ಇಟ್ಟು ಹೋಗ್ಬಿಟ್ರೆ. ಇಲ್ಲಾಂದ್ರೆ ಮತ್ತೆ ಬಂದು ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡೋದಂದ್ರೆ ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿದ ತಕ್ಷಣ ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಆಯಿತು, ಮತ್ತು ಮಧ್ಯಾಹ್ನ ಬಂದ ಕೂಡಲೇ ಅಡುಗೆ ಮಾಡೋಕೆ ಬರುತ್ತಲ್ಲ. ಅಂದರೆ ಅಡುಗೆ ಮನೆಗೆ ಬಂದ ತಕ್ಷಣ ಅದನ್ನೆಲ್ಲ ನೋಡಿಬಿಟ್ಟು ಅಡುಗೆ ಮಾಡೋಕೆ ಮನ್ಸು ಬರೋಂಗಿಲ್ಲ. ಹಾಗಾಗಿ ಕ್ಲೀನ್ ಇದ್ಬಿಟ್ರೆ ಪಟ್ ಪಟ್ ಅಡುಗೆ ಮಾಡೋಕೆ ಆಗುತ್ತಂತೆ. ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಇವತ್ತು ಅವ್ರಿಗೆ ಪಲ್ಯ ಮಾಡ್ಬೇಕಂತ ಅವ್ರಿಗೇನು ಸೋಸಿ ಕುದ್ಸಾಕೆ ಇಟ್ರಾಯ್ತಂತೆ. ಕುದಿಸಿ ಇಟ್ಬಿಟ್ರೆ ಆಯಿತು, ಪಟ್ಟತ್ತ ಒಗ್ಗರಣೆ ಹಾಕಕ್ಕೆ ಬರುತ್ತಲ್ರಿ. ಮತ್ತು ಮನುನು ನಾಷ್ಟ ಮಾಡ್ದೇ ಹೋಗ್ಯಾನು, ಮತ್ತು ಯಾವಾಗ ಬರುತ್ತೋ ಬರ್ತಾನೋ ಗೊತ್ತಿಲ್ಲ. ಬಂದ ಕೂಡಲೇ ಹಶು ಆಗೈತಂತ ಹಾಕ ಸ್ಟಾರ್ಟ್ ಮಾಡ್ಬಿಡ್ತಾನೋ. ಹಾಗಾಗಿ ಈಗಿದ್ರೆ ಅವ್ರಿಕಾಯಿ ಎಲ್ಲ ಸುಲಿದ್ಬಿಟ್ಟು ಕುದ್ಸಾಕೆ ಇಟ್ರಾಯ್ತಂತ. ಬೀನ್ಸ ಮತ್ತು ಅವ್ರಿಕಾಯಿ ಎರಡು ಮಿಕ್ಸ್ ಆಗಿದ್ದಲ್ಲ, ಬೀನ್ಸ ಸಪ್ರೇಟ್ ಮಾಡಿ ಕವರಿಗೆ ಹಾಕಿ ಇಟ್ಟಿದ್ದೀನಿ, ಫ್ರಿಜ್ ಒಳಗೆ ಇಡ್ಬೇಕಂತ. ಅವ್ರಿಗೆ ಸೋಸೋದ ಒಂದು ದೊಡ್ಡ ಕೆಲಸ ನೋಡ್ರಿ. ಅದನ್ನೆಲ್ಲ ನಾರು ತೆಗೆದು ಮತ್ತು ಬಿಡಿಸ್ಬಿಟ್ಟು ಉಳುಕದಾವೆಲ್ಲ ನೋಡಿಬಿಟ್ಟು ಕುದಿಸ್ಬೇಕಾಗುತ್ತೆ. ಕುದಿಸ್ಬಿಟ್ಟು ಮಾಡ್ಬೋದು ಅಥವಾ ಹುರಿದ್ಬಿಟ್ಟಾದರೂ ಮಾಡ್ಕೋಬೋದು. ಈ ಕಡೆ ಅವ್ರಿಕಾಯಿನೂ ಕುದ್ಸಾಕಿಟ್ಟಿದ್ದೆ ಮತ್ತು ಹಾಲನ್ನು ಬಿಸಿ ಮಾಡಿ ಇಟ್ಟಾರೆ. ಮನು ಬಂದಮೇಲೆ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ರಾಯ್ತಂತ. ಈಗ ಅದು ಮೊನ್ನೆ ತರಿಸಿದ್ದೆ ಅಲ್ರಿ ಡ್ರೆಸ್, ಅದನ್ನ ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಷಿನ್ ಮೇಲೆ ಕೂತಾಗ ಒಂದು ಏನಾದರೂ ಕೆಲಸ ಸ್ಟಾರ್ಟೇ ಆಗುತ್ತಂದ್ರೆ ನಾನು ಬಂದಾಗ ಒಮ್ಮೆ ಏನಾದರೂ ಪ್ರಾಬ್ಲಮ್ ಕೊಡ್ತಾನೆ ಇರುತ್ತೆ ರೀ. ಯಾಕಂದರೆ ನನ್ನ ಮಗ ಇಲ್ಲಿ ಮಷಿನ್ ಹತ್ರ ಕುಂತ್ಬಿಟ್ಟು ಅದನ್ನ ತಿರ್ಗಿಸಾಕ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಎಷ್ಟೇ ಹೇಳಿದ್ರು ಕೇಳಂಗಿಲ್ಲ ರೀ. ಸಣ್ಣ ಹುಡ್ಕೊಂಡು ಇದೇ ರೀತಿ ಮಾಡ್ತಾನು. ಎರಡು ಸಲ ಬೈದಿದ್ದೀನಿ, ಏನು ಮಮ್ಮಿ ನಿಮ್ದು ಕಿರಿಕಿರಿ, ಸುಮ್ಮನೆ ಅದ್ರ ಸಂಗಟ ಆಟ ಆಡೋಕ್ಕೂ ಬಿಡಂಗಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅಂದ್ರೆ ಕಾಲು ಇಟ್ಬಿಟ್ಟು ಈ ಥರ ಅದನ್ನ ಮಾಡ್ಕೊಂತ ಕೂಂದ್ರೆ ಅಲ್ಲಿ ಅಳಗಾಡ್ಸ್ಕೊಂತ ಟೈಮ್ ಪಾಸ್ನು ಈ ಕಡೆ ಮೊಬೈಲ್ ನೋಡ್ಕೊಂತ ಹಂಗೆ ಮಾಡಿಬಿಟ್ಟು ಅದು ಸರಿಯಾಗಿ ವರ್ಕ ಆಗಂಗಿಲ್ಲ ರೀ. ಬೈತಾ ಇರ್ತೀನಿ, ಆದ್ರೂ ಕೇಳಂಗೆ ಇಲ್ಲ. ಈಗಿದ್ರೆ ಅದನ್ನೇ ಮತ್ತೆ ಸ್ವಲ್ಪ ಎಲ್ಲ ನೀಟಾಗಿ ಮಾಡ್ಕೊಂಬಿಟ್ಟು, ಅಂದ್ರೆ ದಾರ ಎಲ್ಲ ಹೋಗಿರ್ತೈತಿ, ಮತ್ತು ಅದನ್ನ ಸೈಡಿಂದು ಏನಂತಾರೆ ಬೆಲ್ಟ್ ಎಲ್ಲ ಹೋಗಿರ್ತೈತಿಲ್ಲ, ಅಂದರೆ ತೆಗೆದು ಬಿಟ್ಟಿರ್ತಾನೋ ಅದನ್ನೆಲ್ಲ ಹಾಕಿ ಮತ್ತಿನ್ನು ಹೊಲ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಾವು ಯಾವುದೇ ಡ್ರೆಸ್ ಫಿಟ್ಟಿಂಗ್ ಮಾಡ್ಕೋಬೇಕಂದ್ರೆ ಹೊರಗಡೆ ಹೋಗಿ ಫಿಟ್ಟಿಂಗ್ ಮಾಡ್ಕೋದಂದ್ರೆ ಸ್ವಲ್ಪ ಅಂದ್ರೆ ಮಷಿನ್ ಮನ್ಯಾಗ ಇದ್ಬಿಟ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ. ಹೊರಗಡೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರದ್ದೇನೋ ಹೊಲಿದಿರುತ್ತೆ, ಹಾಗಾಗಿ ನಾವು ರೊಕ್ಕ ಕೊಟ್ರು ಸರಿಯಾಗಿ ಅವರು ರೆಸ್ಪಾನ್ಸಬಲ್ ಮಾಡಂಗಿಲ್ಲ ರೀ, ಹಿಡಿ ಅಂದ್ರೆ ಫಿಟ್ಟಿಂಗ್ ಎಲ್ಲ ಮಾಡಿಕೊಡಕ್ಕೆ. ಹಾಗಾಗಿ ಎಲ್ಲರ ಮನೆಯೊಳಗೆ ಒಂದು ಸಣ್ಣ ಮಷಿನ್ ಇದ್ಬಿಟ್ರೆ ಭಾಳ ಹೆಲ್ಪ್ ಆಗುತ್ತೆ ನೋಡಿರಿ. ಅದ್ರಾಗ ಹೆಣ್ಮಕ್ಳು ಇದ್ಬಿಟ್ರೆ ಅಂತೂ ಕಂಪಲ್ಸರಿ ಮನೆಯೊಳಗೆ ಮಷಿನ್ ಇರ್ಬೇಕು, ಭಾಳ ಹೆಲ್ಪ್ ಆಗುತ್ತೆ.
ನನಗೂ ಅದೇ ನೋಡ್ರಿ, ಹಂಗಾಗಿನೇ ನಾನು ತಂದಿಟ್ಟಿದ್ದು, ಯೂಸ್ ಆಗುತ್ತಂತೇಳಿ. ಅದನ್ನೆಲ್ಲ ಫಿಟ್ಟಿಂಗ್ ಮಾಡಿಬಿಟ್ಟು ಭಾಳ ದೊಡ್ಡದಾಗೈತ್ರಿ. ಅಂದರೆ XXXL ತಂದಿದ್ದು. ಆ್ಯಕ್ಚುಲಿ XXL ತಂದುಬಿಟ್ರೆ ಸ್ವಲ್ಪ ಫಿಟ್ಟಿಂಗ್ ಮಾಡಿದ್ರೆ ಸರಿ ಹೋಗ್ತಿತ್ತು. ಆದರೆ 2-3 ಸಲ ಫಿಟ್ಟಿಂಗ್ ಮಾಡಿದೆ, ಆವಾಗ ಅದು ಸರಿ ಹೋಯಿತು. ಇದ್ರೆ ಡ್ರೆಸ್ ಹಾಕೊಂಡ್ಮೇಲೆ ಯಾವ ರೀತಿ ಕಾಣಕತ್ತೈತೆ ನೋಡ್ರಿ, ಚಂದ ಕಾಣಕತ್ತೈತಲ್ರಿ. ಕಾಟನ್ ಐತಿ, ಎಷ್ಟೇ ದಿವ್ಸ ಯೂಸ್ ಮಾಡಿದ್ರು ಹಳೇದು ಅನ್ಸಂಗಿಲ್ಲ. ಈ ರೀತಿ ಡ್ರೆಸ್ ಇದ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ರೀ. ಫ್ಯಾಷನ್ ಇದ್ಬಿಟ್ರೆ ಅದು ಸ್ವಲ್ಪ ದಿವಸ ಯೂಸ್ ಮಾಡಿದ ತಕ್ಷಣ ಅದೆಲ್ಲ ಏನಂತಾರೆ ಕಲರ್ ಶೇಡ್ ಆಗೋದಾಗಲಿ ಮತ್ತು ಸರಿಯಾಗಿ ಕಾಣಂಗಿಲ್ಲ ರೀ. ಹಾಗಾಗಿ ಇದು ಇಷ್ಟ ಆಯ್ತು ಅಂತ ತರಿಸಿದ್ದು, ನನಗೆ ಬೆಸ್ಟ್ ಅನ್ನಿಸ್ತು. ಪ್ಯಾಂಟ್ನೂ ಅಷ್ಟೇ ರೀ, ಅದು ಕರೆಕ್ಟ್ ಐತಿ ಸೈಜ್. ಅಂದ್ರೆ ಭಾಳ ಮ್ಯಾಲ್ಕೆಲ್ಲ ಎಲ್ಲ ಫಸ್ಟಿಗೆ ಒಂದು 2-3 ಡ್ರೆಸ್ ಎಲ್ಲ ಬರೀ ಪ್ಯಾಂಟ್ ಮ್ಯಾಲ್ಕೆ ಆಗಿಬಿಟ್ಟು ಅಷ್ಟು ಇಷ್ಟ ಆಗ್ತಿತ್ತಲ್ಲ. ಆದರೆ ಇದು ಪ್ಯಾಂಟ್ ಮಾತ್ರ ಬೆಸ್ಟ್ ಅನಿಸ್ತು ರೀ. ಆದರೆ XXL ತಂದಿದ್ರೆ ಇನ್ನೂ ಬೆಸ್ಟ್ ಅನ್ನಿಸ್ತಿತ್ತು. ಆದರೆ ನಾನು XXXL ತರಿಸ್ಬಿಟ್ಟು ಫುಲ್ ಅದನ್ನೇನು ಫಿಟ್ಟಿಂಗ್ ಮಾಡೋದು ಕೆಲಸ ಆಗ್ಬಿಟ್ಟಿತ್ತು. ಆದರೆ ವೇರ್ ಮಾಡಿದ ತಕ್ಷಣ ಬೆಸ್ಟ್ ಅನ್ಸಾಕತ್ತಿತ್ತು ರೀ, ನನಗೆ ಇಷ್ಟ ಆಯಿತು. ನಿಮ್ಗೆ ಹೆಂಗೆ ಅನ್ಸಾಕತ್ತಿತ್ತು ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ. ಅದನ್ನೆಲ್ಲ ಫಿಟ್ಟಿಂಗ್ ಮಾಡಿಬಿಟ್ಟು ವೇರ್ ಮಾಡಿ ನೋಡಿ ಆಮೇಲೆ ಮತ್ತಿನ್ನು ಚಹಾ ಕುಡಿಬೇಕು ಅನಿಸ್ತಾ, ಹಾಗಾಗಿ ಚಾನು ರೆಡಿ ಮಾಡಾಕಂತೀನಿ ನೋಡಿರಿ. ನಾನು ಚಾಕ್ಕೆ ಏನೇನೆಲ್ಲ ಹಾಕ್ತೀನಿ ಅಂದ್ರೆ ಇರೋ ಬರೋದೆಲ್ಲ ಏನೋ ಹಾಕ್ಬಿಟ್ಟು ಚಹಾ ರೆಡಿ ಮಾಡ್ತೀನಿ. ನನಗೆ ಈ ರೀತಿಯೇ ಇಷ್ಟ ಆಗೋದ್ರಿ. ಶುಂಠಿ, ಪುದೀನ ಮತ್ತು ಲೆಮನ್ ಗ್ರಾಸ್ ಎಲ್ಲ ಹಾಕ್ಬಿಟ್ಟು ಚಹಾ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ, ಟೇಸ್ಟ್ನು ಚಲೋ ಇರುತ್ತೆ ರೀ ಮತ್ತು ಮೈಂಡ್ ಫ್ರೆಶ್ ಆಗುತ್ತೆ. ಬರೀ ನಾರ್ಮಲ್ ಚಾಕ್ಕಿಂತ ರೀ ಈ ರೀತಿ ಚಹಾ ಕುಡಿದ್ರೇ ಕುಡ್ದಂಗೆ ಆಗುತ್ತೆ. ನಾರ್ಮಲ್ ಬರೀ ಸಿಂಪಲ್ ಚಹಾ ಕುಡಿದ್ಬಿಟ್ರೆ ಕುಡ್ದಂಗೂ ಅನ್ಸಂಗಿಲ್ಲ, ಕುಡ್ದೇ ಇರೋದು ಬೆಸ್ಟ್ ಅನ್ಸುತ್ತೆ ರೀ. ಹಾಗಾಗಿ ಚಹಾ ರೆಡಿ ಮಾಡಿಕೊಂಡು ಸ್ವಲ್ಪ ಬಿಸ್ಕೆಟು ಎಲ್ಲ ತಿಂದ್ಬಿಟ್ಟು ಇದು ಎಡಿಟ್ ಮಾಡಿ ಇಡಾಕತ್ತಿದ್ರೆ ಮತ್ತು ಮನು ಬಂದ ಕೂಡಲೇ ಮಮ್ಮಿ ನಂಗೆ ಹಶುವಾಗೈತೆ ಇನ್ನೂ ಅಡುಗೆ ಮಾಡಿಲ್ಲ ಅಂತ ಸ್ಟಾರ್ಟ್ ಮಾಡ್ದೆ. ಅಂದ್ರೆ ಫೋನ್ ಹಚ್ಚಿನೇ ಹೇಳಿದ್ರೆ ಬರಟ್ಗೆನೆ ಪಲ್ಯನೂ ಒಗ್ಗರಣೆ ಹಾಕ್ಬಿಟ್ಟು ರೊಟ್ಟಿ ಸ್ಟಾರ್ಟ್ ಮಾಡಿದ್ದೆ. ಅಂದ್ರೆ ಬೆಳಗ್ಗೆ ಮಾಡಿದ್ದು ಅದು ದೋಸೆ ಹಿಟ್ಟು ಐತಿ ಅಪ್ಪಿ ಅಂದ ಕೂಡಲೇ ಇಲ್ಲ ಬರೀ ಅದನ್ನೇ ತಿನ್ನಕ್ಕೆ ವಲ್ವ ನಾನು, ನಂಗೆ ಬೇರೆದು ಏನಾರ ಮಾಡಿರಿ ಅಂತಂದ. ಚಪಾತಿ ರೊಟ್ಟಿ ಅಂದ ಕೂಡಲೇ ಮತ್ತು ನಾನು ಪಟ್ಟಂತ ಪಲ್ಯ ಅಂದ್ರೆ ಅವರಿಗೆ ಕುದಿಸಿಟ್ಟಿದ್ದೆ ಅಲ್ರಿ, ಒಗ್ಗರಣೆ ಹಾಕಿಬಿಟ್ಟು ರೊಟ್ಟಿ ಮಾಡ್ರಿ ಅಂತಂತ ಬರಟ್ಗೆನೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ಇಲ್ಲ ಮಮ್ಮಿ ಅದನ್ನೂ ರೆಡಿ ಮಾಡಿರಿ ಎರಡೂ ತಿಂತೀನಿ ಅಂತ ಅಂದ್ಕೂಡಲೇ ಮತ್ತು ಎರಡು ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಂದು ಕಡೆ ರೊಟ್ಟಿ ಮತ್ತು ಒಂದು ಕಡೆ ಅದು ದೋಸೆ ಹಿಟ್ಟಿತ್ತಲ್ಲ ಬೆಳಗ್ಗೆದು, ಅಂದ್ರೆ ನಾವು ತಿಂದಿದ್ದಿಲ್ಲ, ಹಂಗೆ ಹೋಗಿದ್ದ. ಮಧ್ಯಾಹ್ನ 11 ಗಂಟೆಗೆ ಬರ್ತೀನಿ ಅಂತಂದಿದ್ದ, ಆದ್ರೂ 1 ಗಂಟೆಗೆ ಬಂದರಿ. ಬಂದ ಕೂಡಲೇ ಫುಲ್ ಹಶುವಾಗೈತೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ದೆ. ಅಂದ್ರೆ ತಿನ್ನು ಅಂದಾಗ ತಿನ್ನಂಗಿಲ್ಲ ರೀ. ಅಂದ್ರೆ ನಮ್ಗೆ ಮಾಡಕ್ಕೆ ಮನ್ಸಿಲ್ಲಾರ್ದಾಗ ಬಂದ ಕೂಡಲೇ ಫುಲ್ ಹಶು ಆಗೈತೆ ಹಶು ಆಗೈತೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಪೇಷನ್ಸ್ನ ಇರಂಗಿಲ್ಲ ರೀ. ಬೆಳಗ್ಗೆ ಅಷ್ಟೇ ತಿನ್ನಿಸ್ತೀನಪ್ಪಿ ಅಂತ ಅಂದ್ರೂ ತಿನ್ನಲಿಲ್ಲ, ವಲ್ಲ ಅಂತ ಹಂಗೆ ಹೋಗ್ಬಿಟ್ಟೆ. ಯಾಕಂದ್ರೆ ಲೇಟಾಗಿ ಎದ್ದಿದ್ದರೆ ಎಕ್ಸಾಮ್ದು ಒಂದು ಟೆನ್ಷನ್ನು ಇತ್ತಲ್ಲ, ಮತ್ತು ಅದು NCC ಕ್ಯಾಂಪಿಗೆಲ್ಲ ಹೋಗಿದ್ದಿಲ್ಲ, ಸರಿಯಾಗಿ ಓದ್ಕೊಂಡಿದ್ದಿಲ್ಲನು, ಹಾಗಾಗಿ ಅವನಿಗೆ ಟೆನ್ಷನ್ ಆಗಕತ್ತಿತ್ತು ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಹಂಗೆ ಅಲ್ರಿ ಮಕ್ಕಳು ಏನೋ ಅಂತಾರಲ್ಲ, ನಾವು ಹೇಳಿದ್ದು ಕೇಳಂಗಿಲ್ಲ, ಹಿಂದಿಗಡೆ ಟೆನ್ಷನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಮಮ್ಮಿ ನನ್ನ ಬಾಡಿ ಎಲ್ಲ ನೋಡ್ತಾರೆ, ನೀ ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಇರ್ತಾನೆ. ಅಂದ್ರೆ ಅವನು ತಲೆ ಏನೈತಲ್ರಿ ಫುಲ್ ಟಕ್ಳು ಮಾಡ್ಕೊಂಡಿದ್ದ, ಡ್ಯಾಂಡ್ರಫ್ ಆಗೈತೆ ಅಂತ ಬ್ಯಾಡ ಅಂದ್ರೂ ಕೇಳೇ ಇಲ್ಲ ರೀ. ಪಪ್ಪನೂ ಹೇಳಿದ್ರು ಬೇಡ ಮಾಡ್ಕೋಬೇಡ ಅಂತ ಅಂದ್ಕೂಡಲೇ ಇಲ್ಲ ಡ್ಯಾಂಡ್ರಫ್ ಆಗೈತಿ ಎಲ್ಲ ಚಮ್ಮನ್ ಮಾಡ್ಕೊಂಡ್ಬಿಟ್ನಂತ ಚಮ್ಮನ್ ಮಾಡ್ಕೊಳನು ಅಸಹ್ಯ ಅನ್ಸಾಕತೈತಿ. ಆದ್ರೂ ಡ್ಯಾಂಡ್ರಫರ್ ಹೋಗುತ್ತೆ ಮಮ್ಮಿ ಅಂತ ಹೇಳಾಕತ್ತಿದ್ದ. ನಾನು ಈ ಕಡೆ ರೊಟ್ಟಿ ಮತ್ತು ಹಂಗೆ ದೋಸಾನು ಹಾಕ್ತಾಯಿದ್ರಿ. ಗ್ಯಾಸ್ ಖಾಲಿ ಐತೆ ನೋಡ್ರಿ. ಇದೊಂದು ಏನೋ ಗಡಿಬಿಡಿ ಒಳಗೆ ಮುದ್ದಮ್ ಖಾಲಿ ಆಗುತ್ತೆ. ಹಾಗಾಗಿ ಮತ್ತು ಮನು ಊಟ ಮಾಡಾಕತ್ತಿದ್ದ, ಮತ್ತು ಆಗೈತೆ ಅಂದ ಕೂಡಲೇ ಊಟ ಬಿಟ್ಬಿಟ್ಟು ಹಚ್ಕೊಡ್ತೀನಿ ಮಮ್ಮಿ ನಾನೇ ಅಂತ ಬಂದ ನೋಡ್ರಿ. ಅಂದರೆ ನನಗೂ ಹಚ್ಚಾಕ ಬರುತ್ತೆ, ನಾನು ರೊಟ್ಟಿ ಮಾಡಾಕತ್ತಿದ್ದೆಲ್ಲ ನಾನೇ ಹಚ್ಕೊಡ್ತೀನಂತ ಬಂದ್ಬಿಟ್ಟು ಹಚ್ಕೊಡಾಕಂತ ನೋಡ್ರಿ. ಈ ಥರ ಎಲ್ಲ ಹೆಲ್ಪ್ ಮಾಡ್ತಾನೆ, ಈ ರೀತಿ ಎಲ್ಲ ಹೆಲ್ಪ್ ಮಾಡ್ತಾನೆ ರೀ. ಓದೋ ವಿಷಯದಾಗ ಸ್ವಲ್ಪ ಜಾಸ್ತಿ ಬೈಸ್ಕೊತಾ ಇರ್ತಾನೆ, ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಜಾಸ್ತಿ ಮೊಬೈಲ್ ಮೇಲೆ ಕಾನ್ಸಂಟ್ರೇಷನ್ ಇರೋದ್ರಿ, ಅಂದ್ರೆ ಮೊಬೈಲ್ ನೋಡೋದನ್ನೇ ಜಾಸ್ತಿ. ಅದ್ರಾಗ ಎಲ್ಲರೂ ಮೊಬೈಲ್ದಾಗ ಏನು ನೋಡ್ತಾರೋ ಗೊತ್ತಿಲ್ಲ, ಆದ್ರೆ ನನ್ನ ಮಗ ಮೊಬೈಲ್ದಾಗ ಕಾರ್ಟೂನೇ ಜಾಸ್ತಿ ನೋಡ್ತಾ ಇರ್ತಾನೆ. ಅದು ಡೋರೆಮಾನ್ ಮತ್ತು ಏನೋ ಅಂತಾರೆ ಒಂದೊಂದು ಎರಡು ಮೂರು ಕಾರ್ಟೂನ್ ಅದಾವೆ ರೀ. ಚಂತನ ಅವನೇ ನೋಡ್ತಾ ಇರ್ತಾನು, ಬೈತಾ ಇರ್ತೀನಿ, ಏನಾದರೂ ಸ್ವಲ್ಪ ಒಳ್ಳೇದು ನೋಡ್ತಾ ಬರೀ ಸಣ್ಣ ಹುಡುಗ್ರ ಥರ ಅದೇ ನೋಡ್ಕೊಂತ ಕುಂದಿರ್ತಿ ಅಂದ್ರೆ ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ. ಬರೀ ಕಾರ್ಟೂನ ನೋಡೋದು, ಡೋರೆಮಾನ ಕೊಕೆಮಾನ ಅವು ಏನೇನೋ ಅದಾವ ರೀ ಕಾರ್ಟೂನ್, ಅವನೇ ನೋಡ್ಕೊಂತ ಕುಂತಿರ್ತಾನೆ. ಇನ್ನೂ ತನಕನೂ ಇಷ್ಟು ದೊಡ್ಡವಾಗೇನಂದ್ರೂ ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ ರೀ. ಓದೋದಂತೂ ಸ್ವಲ್ಪ ಕಮ್ಮಿನೇ ಇತ್ತೀಚಿನ ಮಕ್ಳು ಅಂತೂ ಬರೇ ಮೊಬೈಲ್ ಮೇಲೆ ಜಾಸ್ತಿ ಲಕ್ಷ್ಯ ಇರುತ್ತೆ ರೀ. ಈಗಿದ್ರೆ ನಾನು ಎಷ್ಟೋ ತನಕ ಮನುಗೆ ಬೈದು ಮತ್ತು ಹಂಗೆ ಊಟ ಎಲ್ಲ ಮುಗಿಸಿ ಮತ್ತು ಅವನು NCC ಕ್ಲಾಸಿಗೆ ಹೋದಾರೆ ಮನು, ಇವತ್ತಿನ ಪ್ರಾಕ್ಟೀಸ್ ಐತೆ ಅಂತೇಳಿ. ಮತ್ತು ನಾನು ಕಸ ಎಲ್ಲ ಗುಡಿಸಿ ಮತ್ತು ಅರ್ಬಿ ಇದ್ದು ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಮತ್ತು ಮುಖ ತಕ್ಕೊಂಡು ಈಗಿದ್ರೆ ಜ್ಯೂಸ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಿನ್ನೆ ನಮ್ಮ ಮೈದ್ನಂತೆ ಬಂದಿದ್ರಲ್ಲ, ಒಂದು ಹಣ್ಣು ತಂದಿದ್ರು, ಎಲ್ಲ ಸ್ವಲ್ಪ ಹಾಳಾಗಿದ್ದ ಅದಾವ್ರಿ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅಂದ್ರೆ ನಾವು ಹಣ್ಣು ತರಕ್ಕೆ ಹೋದಾಗ ಏನಿತ್ತಲ್ಲ ನಾವು ಅದನ್ನ ನೋಡಿಬಿಟ್ಟು ಚೌಕಾಶಿ ಮಾಡಿ ತೊಗೋಬೇಕು. ಇಲ್ಲಾಂದ್ರೆ ನಾವು ಹಣ್ಣು ಕೊಡ್ರಿ ಅಂತ ಅಂದ್ಕೂಡಲೇ ಫಸ್ಟಿಗೆ ಚಲೋ ಹಾಕ್ದಂಗೆ ಮಾಡಿರ್ತಾರೆ, ಆದರೆ ಮತ್ತು ಬೇರೆ ಕವರ್ದಾಗ ಎಲ್ಲ ಹಾಳಾಗಿದ್ದು ಹಾಕಿಟ್ಟಿರ್ತಾರೆ. ಆಮೇಲೆ ಅದೇ ಕವರ ಕೊಟ್ಬಿಡ್ತಾರೆ, ನಾವು ನೋಡಿಬಿಟ್ಟನೆ ತರಬೇಕ್ರಿ. ಅವರಿಗೆ ಪಾಪ ಗೊತ್ತಿರಂಗಿಲ್ಲ, ಅಂದ್ರೆ ಹಣ್ಣು ಕೊಡ್ರಿ ಅಂತ ಅಂದ್ಕೂಡಲೇ ಯಾವುದೋ ಒಂದು ಕವರ್ ಹಾಕಿಟ್ಟಿದ್ದು ಕೊಟ್ಟು ಬಿಡ್ತಾರೆ, ಸುಮ್ಮನೆ ತಂದುಬಿಡೋದಾಗುತ್ತೆ. ಅದಕ್ಕೆ ಯಾವಾಗಲೂ ನಾವು ಹಣ್ಣು ತರಕಾಗಲಿ ಏನೇ ಒಂದು ಸಾಮಾನು ತೊಗೋಬೇಕಂದ್ರೆ ಸ್ವಲ್ಪ ನೋಡಿ ಚೌಕಾಶಿ ಮಾಡಿಬಿಟ್ಟನೆ ತೊಗೋಬೇಕು. ಹಂಗೆ ರೀ ಜಾಸ್ತಿ ಜನ ಅಂದರೆ ಕೆಲವೊಬ್ಬರು ಮೋಸ ಮಾಡ್ತಾರೆ, ಕೆಲವೊಬ್ಬರು ಮಾಡಂಗಿಲ್ಲ. ಆದರೆ ಇತ್ತೀಚಿಗಂತೂ ನಾನು ಭಾಳ ಸಲ ಆ ಥರ ಅಬ್ಸರ್ವ್ ಮಾಡಿದ್ದೀನಿ, ನಾನಂತೂ ಚೌಕಾಶಿ ಮಾಡಿನೇ ತೊಗೊಳೋದು. ಹಣ್ಣು ಕೊಡ್ರಿ ಅಂತ ಅಂದ ತಕ್ಷಣ ಸ್ವಲ್ಪ ಕಮ್ಮಿನೇ ಇರ್ತಾವೆ, ಮತ್ತು ಎಂಥದ್ರೆ ಹಾಕಿಬಿಟ್ಟು ತೊಗೋರಿ ಚಲೋನೇ ಅದಾವೆ ಭಾರಿ ಅದಾವ್ರಿ ಅಂತ ಹೇಳಿ ಕೊಟ್ಬಿಡ್ತಾರೆ. ಮನೆಗೆ ಬಂದು ನೋಡಿದ ತಕ್ಷಣ ಹಾಳಾಗಿದ್ದಾನೆ ಇರ್ತಾವೆ ನೋಡ್ರಿ. ಇವಾಗೂ ಹಾಗೆ ಆಗೈತೆ ಪಾಪ ಅವರು ತರಂಗೆ ತಂದರು, ಆದರೆ ಅವರು ಎಂಥವು ಕೊಟ್ಟಾರ ಏನೋ, ಎಲ್ಲ ಏನಂತಾರೆ ಮೆತ್ತ ಮೆತ್ತಗಾಗ್ಬಿಟ್ಟು ಎಲ್ಲ ಮುದ್ದೆ ಥರ ಆಗ್ಬಿಟ್ಟವು. ಎಷ್ಟು ದಿವ್ಸ ಅದಾವೇನೋ ಗೊತ್ತಿಲ್ಲ ರೀ. ಮತ್ತು ಈ ಥರ ಇದ್ದಾಗ ಯಾರೂ ತಿನ್ನೋಕೆ ಇಷ್ಟಪಡಂಗಿಲ್ಲ. ತನು ಮನು ಅಂತೂ ಮುಟ್ಟಂಗೆ ಇಲ್ಲ ರೀ. ಸ್ವಲ್ಪವು ಮೆತ್ತಗಾಗಿದ್ದು ಹಾಳಾಗಿದ್ದು ಅಂದ್ರೆ ತಿನ್ನಂಗೆ ಇಲ್ಲ. ಮತ್ತು ಇನ್ನು ವೇಸ್ಟ್ ಮಾಡೋದು ಏನಂತ ನಾನು ಜ್ಯೂಸ್ ಮಾಡಿದ್ರೆ ಆಯ್ತಂತ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಎಲ್ಲ ವೇಸ್ಟನೇ ಆಗ್ಬಿಡುತ್ತೆ.
ಮತ್ತು ಈ ರೀತಿ ಆದಾಗ ಏನೈತಿಲ್ಲ, ಹಣ್ಣು ರುಚಿನೂ ಇರಂಗಿಲ್ಲ ಮತ್ತು ಜ್ಯೂಸ್ ಮಾಡ್ರೂ ಅಷ್ಟೇ ರೀ, ರುಚಿ ಆಗಂಗಿಲ್ಲ. ಯಾವಾಗಲೂ ಫ್ರೆಶ್ ಇದ್ದಾಗನೇ ಅದರ ರುಚಿ ಜಾಸ್ತಿ ಆಗೋದು, ಯಾವುದೇ ಹಣ್ಣಾಗಲಿ ತರಕಾರಿ ಆಗಲಿ. ಹಾಗಾಗಿ ಯಾವುದೇ ನಾವು ಹಣ್ಣಾಗಲಿ ತರಕಾರಿ ಆಗಲಿ ತೊಗೋಬೇಕಂದ್ರೆ ಸ್ವಲ್ಪ ಚೌಕಾಶಿ ಮಾಡಿಬಿಟ್ಟು ನೋಡಿಬಿಟ್ಟನೆ ತೊಗೋಬೇಕು. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಎಷ್ಟು ಸಲಾರೇ ನೋಡ್ತಿ ಬಿಡು, ಸುಮ್ಮನೆ ಬಡ ಬಡ ತೊಗೊಂಡ್ಬಿಡು ಅಂತ ಅಂತಿರ್ತಾರೆ. ಆದರೆ ನಾನು ಸ್ವಲ್ಪ ಚೌಕಾಶಿ ಮಾಡಿಬಿಡ್ತೇನೆ, ಅಂದರೆ ಜಾಸ್ತಿ ನೋಡಿಬಿಟ್ಟನೆ ತೊಗೊಳೋದು. ಅಂದರೆ ಅವರು ಹಾಕ್ನಂತ ಕವರ್ದಾಗ ಹಾಕಿರ್ತಾರೆ ನಮ್ಮ ಮುಂದೆನೇ, ಆದ್ರೂ ಕೆಲವೊಂದು ಸಲ ಅದನ್ನ ತೆಗೆದ್ಬಿಟ್ಟು ಹಾಳಾಗಿದ್ದನ್ನು ಹಾಕಿ ಕೊಡ್ತಾರೆ. ಹಾಗಾಗಿ ಕೆಲವೊಬ್ಬರು ಮಾಡ್ತಿರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ನಾವು ಎಷ್ಟೇ ನಂಬಿಕೆ ಇಟ್ಟು ತೊಗೊತೀವಲ್ಲ, ಹಾಗಾಗಿ ಚೀಟಿಂಗ್ ಮಾಡ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ವೇಸ್ಟನೇ ಆಗಿತ್ತು. ಅಷ್ಟೊಂದೆಲ್ಲ ಹಣ್ಣೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ವಲ್ಪ ಇಷ್ಟೆಲ್ಲ ತೆಗೆದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಸಕ್ಕರೆ, ಹಾಲು, ಏಲಕ್ಕಿ ಪುಡಿ ಮತ್ತು ಗೋಡಂಬಿನ ಕುಟ್ಬಿಟ್ಟು ಹಾಕಿ ಜ್ಯೂಸ್ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಹಣ್ಣು ಸರಿ ಇರ್ಲಿಕ್ಕಂದ್ರೆ ಏನೈತಿಲ್ಲ, ಅದು ಜ್ಯೂಸ್ ಮಾಡಿದ ತಕ್ಷಣ ಜಲ್ದಿ ಕಪ್ಪಾಗ್ಬಿಡುತ್ತೆ ಫ್ರೆಶ್ ಇರ್ಲಿಕ್ಕಂದ್ರೆ ರೀ. ಆದರೆ ವೇಸ್ಟ್ ಮಾಡೋಕೆ ಮನಸ್ಸಿಲ್ಲ ಅಂತ ಈ ರೀತಿ ನಾನು ಜ್ಯೂಸ್ ಮಾಡಿ ರೆಡಿ ಮಾಡ್ಕೊಳಕತ್ತಿದ್ದು. ನಾನು ಮತ್ತು ನಮ್ಮ ಮನೆಯವರು ಅಷ್ಟೇ ಕುಡ್ದಿದ್ರಿ, ತನು ಅಂತೂ ಕುಡಿಯಾಕ ಹೋಗಲಿಲ್ಲ, ಮನಗೂ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ವಿ. ಈಗಿದ್ರೆ ಸ್ವಲ್ಪ ಕಿರಾಣಿ ಸಾಮಾನು ತರೋಣಂತ ಮಾರ್ಕೆಟ್ಗೆ ಹೊಂಟಿವಿ ನೋಡ್ರಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಥಂಡಿ ಐತಿ, ಹಾಗಾಗಿ ಸ್ವೆಟ್ರ್ ಎಲ್ಲ ಹಾಕೊಂಡ್ಬಿಟ್ಟು, ಅಂದ್ರೆ ಔಟ್ಸೈಡ್ ಇದ್ದಾಗ ಏನಿತ್ತಲ್ರಿ, ಗಾಡಿ ಮೇಲೆ ಹೋಗೋ ಜಾಸ್ತಿ ಥಂಡಿ ಅನ್ಸುತ್ತೆ. ಇಲ್ಲಂತೂ ಹೊಲ್ದಾಗ ಇದ್ದಂಗೆ ಐತಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಥಂಡಿ ಅನ್ಸುತ್ತೆ. ಹೊರಗಡೆ ಬಂದರೆ ಸಾಕು ಸಿಕ್ಕಾಪಟ್ಟೆ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಇತ್ತೀಚೆಗಂತೂ ಹೊರಗಡೆ ಒಂದು 2-3 ದಿವಸದಿಂದ ಹೊರಗಡೆ ಬರಾಕ ವಲ್ಲ ಅನ್ಸುತ್ತೆ ನೋಡ್ರಿ. ಹೊತ್ತು ಮುಣಗಿದ ತಕ್ಷಣ ಜಾಸ್ತಿ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಈಗ ಮಾರ್ಕೆಟ್ಗೆ ಹೋಗಿ ಬರ್ಬೇಕಲ್ಲ, ಹಾಗಾಗಿ ಸ್ವೆಟ್ರೆಲ್ಲ ಹಾಕೊಂಡು ಪ್ಯಾಕ್ ಆಗಿಬಿಟ್ಟು ಹೋಗಿ ಬಂದ್ರಾಯ್ತು. ಮತ್ತು ಏನಂತಾರೆ, ಮಧ್ಯಾಹ್ನ ಟೈಮ್ದಾಗ ಹೋಗಕ್ಕೆ ಆಗಂಗಿಲ್ಲ ರೀ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ. ಮತ್ತು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಹೋಗಿ ಬಂದ್ರೆ ಆಗುತ್ತಂತ ಎಣ್ಣೆ ಅದು ಬೇಕಾಗಿತ್ತ, ಕೊಬ್ಬರಿ ಎಣ್ಣೆ ಮತ್ತು ಅಡ್ಗೆ ಎಣ್ಣೆ ಎಲ್ಲ ಬೇಕಾಗಿತ್ತು. ಹಾಗಾಗಿ ಹೋಗಿ ತೊಗೊಂಡು ಬಂದ್ರಾಯ್ತಂತ ಹೋಗಿ ತೊಗೊಂಡು ಬಂದ್ವಿ ನೋಡಿರಿ. ನಂಗಂತೂ ಫುಲ್ ಥಂಡಿ ಸೇರ್ಕೊಂಡ್ಬಿಟ್ಟಿತ್ತು, ಫುಲ್ ಮೈಯೆಲ್ಲ ನಡ್ಗಾಕ ಸ್ಟಾರ್ಟ್ ಆಗಿಬಿಟ್ಟಿತ್ತು ರೀ. ಮತ್ತು ಹಂಗೆ ಬಂದ ಕೂಡಲೇ ಕೈಕಾಲು ತೊಳ್ಕೊಂಬಿಟ್ಟು ಈಗ ಅವನ್ನೆಲ್ಲ ತೆಗೆದು ಇಟ್ಬಿಟ್ರಾಯ್ತಂತ ತೆಗ್ಯಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇಷ್ಟ ಕಿರಾಣಿ ಸಾಮಾನ್ಗೆ ಎಷ್ಟು ದುಡ್ಡು ಐತಲ್ರಿ. ಇವಾಗಂತೂ ಎಷ್ಟೇ ರೊಕ್ಕ ಇದ್ರೂ ಸಾಲಂಗೆ ಇಲ್ಲ ನೋಡಿರಿ, ಎಲ್ಲದ್ರ ರೇಟ್ ಜಾಸ್ತಿನೇ ಐತಿ. ಮಧ್ಯಮ ವರ್ಗದವ್ರ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟೈತಿ, ಯಾಕಂದರೆ ಎಲ್ಲದ ರೇಟ್ ಜಾಸ್ತಿ ಆಗೈತಿ, ಆದ್ರೆ ಪೇಮೆಂಟ್ ಮಾತ್ರ ಅಷ್ಟೇ ಐತಿ. ಹಾಗಾಗಿ ಎಷ್ಟು ರೊಕ್ಕ ಇದ್ರೂ ಸಾಲಂಗೆ ಇಲ್ಲ ನೋಡಿರಿ. ಇಷ್ಟ ಕಿರಾಣಿ ಸಾಮಾನ್ಗೆ 4700 ರೂಪಾಯಿ ಖರ್ಚಾಗೈತೆ ನೋಡಿರಿ. ಅಂದ್ರೆ ಸ್ವಲ್ಪ ಜೀರಿಗೆ ಮತ್ತು ಧನಿಯಾ, ಗೋಡಂಬಿ ಈ ಥರ ಎಲ್ಲ ಸಾಮಾನು ತಂದಾಗ ಏನೈತಲ್ರಿ, ಸ್ವಲ್ಪ ಅಮೌಂಟ ಜಾಸ್ತಿನೇ ಆಗುತ್ತೆ. ಅಂದರೆ ಎಲ್ಲ ಕಾಸ್ಟ್ಲಿ ಇರ್ತಾವಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಖರ್ಚಾಗುತ್ತೆ. ಅಂದ್ರೆ ಇದು ಮಂತ್ಲಿ ಗ್ರೋಸರಿ ಅಲ್ರಿ, ಆದರೆ ಸ್ವಲ್ಪ ಸ್ವಲ್ಪ ತಂದಿದ್ದು ಅದಕ್ಕನ ಇಷ್ಟು ಅಮೌಂಟ್ ಖರ್ಚಾಗೈತಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಎಲ್ಲ ಕಾಸ್ಟ್ಲಿ ಇದ್ದಾಗ ಅಷ್ಟು ರೊಕ್ಕ ಹೋಗೋದನ್ನ. ಮತ್ತು ಎಣ್ಣೆ ಮತ್ತು ಅದು ಕೊಬ್ಬರಿ ಎಣ್ಣೆಗೂ ರೇಟ್ ಜಾಸ್ತಿ ಆಗಿಬಿಟ್ಟೈತಲ್ರಿ. ಅವಾಗೆಲ್ಲ ಬರೀ ಕೊಬ್ಬರಿ ಎಣ್ಣೆ 200-300 ರೂಪಾಯಿ ಕೊಟ್ಟರೆ ಸಿಕ್ತಿತ್ತು, ಇವಾಗ 600-700 ರೂಪಾಯಿ ಕೆಜಿ ರೀ. ಹಾಗಾಗಿ ಎಲ್ಲದಕ್ಕೂ ಅಮೌಂಟ್ ಜಾಸ್ತಿನೇ ಆಗುತ್ತೆ. ಮತ್ತು ಶೇಂಗಾ ಎಣ್ಣೆ ತಂದಿದ್ದಲ್ಲ, ಹಾಗಾಗಿ ಅಲ್ಲಿ ಅಮೌಂಟ್ ಜಾಸ್ತಿನೇ ಖರ್ಚಾಯಿತು. ಮತ್ತು ಚಲೋ ತಿನ್ಬೇಕಂದ್ರೆ ಅಮೌಂಟ್ ಖರ್ಚಾಗೋದಲ್ರಿ. ಹಾಗಾಗಿ ಅವನ್ನೆಲ್ಲ ತೆಗೆದಿಟ್ಬಿಟ್ಟು ಇನ್ನು ಊಟ ಎಲ್ಲ ಮುಗಿಸಿ ಮನ್ಕೋಬೇಕು ನೋಡ್ರಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ಎಲ್ಲ ಅದಾವ, ಅಡುಗೆ ಮಾಡೋದೇನಿಲ್ಲ, ಸ್ವಲ್ಪ ಸಾಂಬಾರು ಅಷ್ಟೇ ಮಾಡಬೇಕು. ಫಸ್ಟಿಗೆ ಇವನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ಸಾಂಬಾರು ಮಾಡಿ ರೊಟ್ಟಿ ಸಾಂಬಾರು ಊಟ ಮಾಡ್ರೆ ಇತ್ತು ಅಂಥೇಳಿ ನಾನು ಅಂದ್ಕೊಂಬಿಟ್ಟು ಈಗ ಇದನ್ನೆಲ್ಲ ತೆಗೆದು ಎತ್ತಿಡಾಕಂತೀನಿ ನೋಡ್ರಿ. ಕಡ್ಲಿಬೇಳೆದು ಅದು ಕವರ ಒಡೆದ್ಬಿಟ್ಟಿತ್ತು, ಹಾಗಾಗಿ ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ. ಅಂದ್ರೆ 3 ಕೆಜಿ ಅಷ್ಟು ತಂದಿದ್ದು, ಅದನ್ನ ಬಿಸಿಲಿಗೆ ಹಾಕಿ ಹಿಟ್ಟು ಮಾಡಿಸ್ಕೊಂಡು ಬರ್ಬೇಕಂತ ರೀ ಕಡ್ಲಿ ಹಿಟ್ಟು. ಮತ್ತು ಕೊಬ್ಬರಿ ಎಣ್ಣೆನ ತಂದಿದ್ದು, ಅದನ್ನ ತಲೆಗೆ ಹಚ್ಕೊಳಕ್ಕೆ ಆಯಿಲ್ ರೆಡಿ ಮಾಡ್ಬೇಕ್ರಿ. ನಾಳೆ ಎಲ್ಲ ಆಮ್ಲ ಅದೆಲ್ಲ ಹಾಕ್ಬಿಟ್ಟು ನಾಳೆ ರೆಡಿ ಮಾಡ್ತೀನಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.